ಕರ್ನಾಟಕ ರಾಜ್ಯ ಪಡಿತರ ವಿತರಕರ ಸಂಘ ಮತ್ತು ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆಯ ದಶಮಾನೋತ್ಸವದ ಒಂದು ರಾಜ್ಯ ಮಟ್ಟದ ಒಂದು ಸಮಾವೇಶ ಇರೋದರಿಂದ ನಮ್ಮ ತಾಲೂಕಿನಿಂದ ಸುಮಾರು ಸಣ್ಣ ಬಸ್ಸುಗಳು ಮತ್ತು ಕಾರು ಮತ್ತು ಇನ್ನೂ ಕೆಲವು ಭಾಳಷ್ಟು ಜನ ಟ್ರೈನ್ನಲ್ಲಿ ಬರ್ತಕ್ಕಂಥವ್ರು ಸುಮಾರು ಜನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಗಂಗಾವತಿ ತಾಲೂಕು ಪಡಿತರ ವಿತರಕರ ಸಂಘದಿಂದ ಭಾಗಿಯಾಗ್ತಾಯಿದ್ದೀವಿ. ಮಾನ್ಯ ಕೊಪ್ಪಳ ಉಪನಿರ್ದೇಶಕರಾದಂಥ ಚಿದಾನಂದಪ್ಪ ಸಾರಿಯವರು ಅವರ ಒಂದು ಅಧ್ಯಕ್ಷತೆಯಲ್ಲಿ ಸಾಕಷ್ಟು ಎಲ್ಲ ನ್ಯಾಯಬೆಲೆ ಅಂಗಡಿ ಕಾರ್ಯದರ್ಶಿಗಳಿಗೂ ಮತ್ತು ಮಾಲೀಕರಿಗೆ ಹಾಗೂ VSSN ಮತ್ತು TFMC ಎಲ್ಲರಿಗೂ ಅವ್ರು ಭಾಳಷ್ಟು ತಿಳಿಸಿ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಹೊರಡ್ರಿ, ಹೊರಡೋಣ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂಥೇಳಿ ಅವರ ಒಂದು ಮಾರ್ಗದರ್ಶನ ಹಾಗೂ ನಮ್ಮ ತಾಲೂಕಾ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳಾದ ಸುಹಾಸ್ ಅವರು ಹಾಗೂ ಮತ್ತು ಶೇಖರಪ್ಪ ಇವರು ಗ್ರಾಮೀಣ ಅಧ್ಯಕ್ಷರು ಹಾಗೂ ಮತ್ತು ಗಂಗಾವತಿ ನಗರ ನಾಗರತ್ನ ಮೇಡಮ್.